ಅಡಿಗಳಿಗೊಂದಿಪೆ ಪುರಂದರ ಗುರುವೇ, ಕಡು ಭಕ್ತಿ ಜ್ಞಾನ ವೈರಾಗ್ಯದ ನಿಧಿಗೆ. ಅಡಿಗಳಿಗೊಂದಿಪೆ ಪುರಂದರ ಗುರುವೇ, ಕಡು ಭಕ್ತಿ ಜ್ಞಾನ ವೈರಾಗ್ಯದ ನಿಧಿಯೇ. ವರಮಧ್ವಮತ ಕ್ಷೀರಾಂಬುದಿಗೆ ಚಂದ್ರಮನಾದೆ ಗುರುವ್ಯಾಸರಾಯರಿಂದ ಉಪದೇಶಗೊಂಡೆ. ವರಮಧ್ವಮತ ಕ್ಷೀರಾಂಬುದಿಗೆ ಚಂದ್ರಮನಾದೆ ಗುರುವ್ಯಾಸರಾಯರಿಂದ ಉಪದೇಶಗೊಂಡೆ. 2,275,000, 2,275,000 ವರನಾಮಾವಳಿ ಮಾಡಿ ಹರಿಗೆ ಅರ್ಪಿಸಿದೆ. ಅಡಿಗಳಿಗೊಂದಿಪೆ ಪುರಂದರ ಗುರುವೇ, ಕಡು ಭಕ್ತಿ ಜ್ಞಾನ ವೈರಾಗ್ಯದ ನಿಧಿಯೇ. ಗಂಗಾದಿ ಸಕಲ ತೀರ್ಥಂಗಳ ಚರಿಸಿ ತುರಗವದನ ವೇದವ್ಯಾಸರ. ಗಂಗಾದಿ ಸಕಲ ತೀರ್ಥಂಗಳ ಚರಿಸಿ ತುರಗವದನ ವೇದ ವ್ಯಾಸರ. ಹಿಂಗದೆ ಮನದಲ್ಲಿ ನೆನೆದು ನೆನೆದು, ಹಿಂಗದೆ ಮನದಲ್ಲಿ ನೆನೆದು ನೆನೆದು ಸುಖಿಸುವ ಮಂಗಳ ಮಹಿಮೆಯ ತುತಿಸಿನ ಅಡಿಗಳಿಗೊಂದಿಪೆ ಪುರಂದರ ಗುರುವೇ, ಕಡು ಭಕ್ತಿ ಜ್ಞಾನ ವೈರಾಗ್ಯದ ನಿಧಿಯೇ. ನಿನ್ನತಿಶಯ ಗುಣವರ್ಣಿಸಲಳವಲ್ಲ ನಿನ್ನ ಸೇವಕರ ಸೇವಕನೆಂದು. ನಿನ್ನತಿಶಯ ಗುಣ ವರ್ಣಿಸಲಳವಲ್ಲ ನಿನ್ನ ಸೇವಕರ ಸೇವಕನೆಂದು. ಪನ್ನಗಶಯನ ಮುಕುಂದ ಕರುಣ, ಪನ್ನಗಶಯನ ಮುಕುಂದ ಕರುಣ, ಪ್ರಸನ್ನ ವಿಜಯ ವಿಠಲನ್ನ ಸಂಪನ್ನ. ಅಡಿಗಳಿಗೊಂದಿಪೆ ಪುರಂದರ ಗುರುವೇ, ಕಡು ಭಕ್ತಿ ಜ್ಞಾನ ವೈರಾಗ್ಯದ ನಿಧಿಯೇ. ಅಡಿಗಳಿಗೊಂದಿಪೆ ಪುರಂದರ ಗುರುವೇ, ಕಡು ಭಕ್ತಿ ಜ್ಞಾನ ವೈರಾಗ್ಯದ ನಿಧಿಯೇ. ಕಡು ಭಕ್ತಿ ಜ್ಞಾನ ವೈರಾಗ್ಯದ ನಿಧಿಯೇ. ಕಡು ಭಕ್ತಿ ಜ್ಞಾನ ವೈರಾಗ್ಯದ ನಿಧಿಯೇ. ಹರೇ ಶ್ರೀನಿವಾಸ.